ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಾಬಾಧಾ ಸುಘೋರಾಸೋ ವೇದನಾಭ್ಯರ್ಥಿತೋಪಿ ವಾ ಸ್ಮರನ್ ಮಮೈತಚ್ಚರಿತಂ ನರೋ ಮುಚ್ಚೇತ ಸಂಕಟಾತ್. ಆತ್ಮೀಯರೇ, ಮನುಷ್ಯನ ಜೀವನದಲ್ಲಿ ಸಂಕಟಗಳು ಜಾಸ್ತಿ. ಆ ನರೋ ಮುಚ್ಚೇತ ಸಂಕಟಾತ್, ಸಂಕಟದಿಂದ ನಾವು ಹೊರಗೆ ಬರಬೇಕು ಅಂದರೆ ಏನು ಮಾಡಬೇಕು? ಆ ಸಂಕಟಗಳು ಯಾವ ರೀತಿಯಲ್ಲಿ ಬರ್ತದೆ ಮನುಷ್ಯನ ಜೀವನದಲ್ಲಿ? ಮೂರು ರೀತಿಯಲ್ಲಿ ಬರ್ತದೆ ಅಂತೆ. ಒಂದು ಪುಷ್ಟಿಕಾಮ, ಆ ಪುಷ್ಟಿಕಾಮ, ಎರಡನೆಯದು ರಂತುಕಾಮ, ಮೂರನೆಯದು ಹಂತುಕಾಮ. ಈ ರೀತಿಯಲ್ಲಿ ಇರ್ತಕ್ಕಂಥದ್ದು. ಪುಷ್ಟಿಕಾಮ ಪುಷ್ಟಿಕಾಮ ಇದೆ ಅಂತಾದರೆ ಜಾತಕದ ಪ್ರಕಾರವಾಗಿ ನಿಮಗೆ ಪಿತೃದೇವತೆಗಳಿಂದ ಪುಷ್ಟಿ ಉಂಟಾಗ್ತದೆ. ಇರುವಾಗ ಸಾಕಷ್ಟು ಮಾಡಿಟ್ಟಿರ್ತಾರೆ, ಬ್ಯಾಂಕ್ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಆಗಿರಲಿ ಅಥವಾ ಸೈಟ್ಗಳಾಗಿರಲಿ ಅಥವಾ ಭೂಮಿ ಆಗಿರಲಿ ಹೊಲವಾಗಿರಲಿ ಸಾಕಷ್ಟು ಮಾಡಿಟ್ಟಿರ್ತಾರೆ. ಅದು ನಿಮಗೆ ಪುಷ್ಟಿದಾಯಕವಾಗಿರ್ತಕ್ಕಂಥದ್ದು. ಅವರು ಗತಿಸಿದ ನಂತರವೂ ಸಹಿತವಾಗಿ ನಿಮಗೆ ಆಗಾಗ ಕಾಣಿಸಿಕೊಂಡು ನಿಮಗೆ ಪುಷ್ಟಿಯಾಗುವ ಹಾಗೆ ನಡ್ಕೊಳ್ತಾರೆ, ಒಳ್ಳೆಯದಾಗುವ ಹಾಗೆ ನಡ್ಕೊಳ್ತಾರೆ. ಅದೇ ನಿಮಗೆ ರಂತುಕಾಮ ರಂತುಕಾಮ ಪ್ರೇತಗಳೇನಾದರೂ ಕುಟುಂಬದಲ್ಲಿ ಸೇರಿಕೊಂಡವು, ಆಗ ರಮಿಸುವುದಕ್ಕಾಗಿ ಸೇರಿಕೊಂಡಿರ್ತವೆ. ತನ್ನ ಜೀವನದಲ್ಲಿ ಏನನ್ನು ಅನುಭವಿಸ್ಲಿಕ್ಕೆ ಆಗಲಿಲ್ವೋ ಅದನ್ನೆಲ್ಲವನ್ನೂ ಸಹಿತವಾಗಿ ನಿಮ್ಮ ಶರೀರದಲ್ಲಿ ಪ್ರವೇಶ ಮಾಡಿ ಅನುಭವಿಸ್ತಾರೆ. ಅಥವಾ ನಿಮ್ಮವರ ನಿಮ್ಮವರಲ್ಲಿ ಯಾರದ್ದೇ ಒಬ್ಬರ ಶರೀರದಲ್ಲೂ ಸೇರಿಕೊಂಡು ಅದನ್ನು ಅನುಭವಿಸುವಂತಹ ಸಾಧ್ಯತೆ ಇರತಕ್ಕಂಥದ್ದು. ರಂತುಕಾಮ ಪ್ರೇತಗಳು ಅಂದರೆ ರಮಿಸುವುದಕ್ಕಾಗಿ ಸೇರಿಕೊಳ್ಳುವಂತಹ ಪ್ರೇತಗಳು. ಅದೇ ಮತ್ತೊಂದು ವಿಧಾನದಲ್ಲಿ ಇರ್ತಕ್ಕಂತಹದ್ದು ಹಂತುಕಾಮ ಪ್ರೇತಗಳು. ಇವು ಮನುಷ್ಯನ ಜೀವನದಲ್ಲಿ ಬಂತು ಹಾಳಾದರೆ ಅದು ಸಾಯುವಲ್ಲಿಯವರೆಗೂ ಬಿಡೋದಿಲ್ಲ, ಕೊಂದು ಕಳೀತಾವಂತೆ. ನಿಮಗೆ ಆಗಾಗ ತೊಂದರೆಯನ್ನು ಕೊಟ್ಟೆ ಕೊಟ್ಟು ಹಲವು ಸಮಸ್ಯೆಗಳನ್ನು ತರ್ತದೆ. ಆಗಾಗ ಕಷ್ಟಗಳನ್ನು ಕೊಟ್ಟು ಜೀವನದಲ್ಲಿ ಸಾಕಪ್ಪ ಸಾಕು ಹೇಳುವಷ್ಟು ಮಾಡಿಬಿಡ್ತದೆ. ಆದ್ದರಿಂದ ಇದು ಹಂತುಕಾಮ ಪ್ರೇತವಾಗಿರ್ತಕ್ಕಂತಹದ್ದು. ಈ ಮೂರು ರೀತಿಯಂತಹ ಪ್ರೇತಾತ್ಮಗಳು ಸಹಿತವಾಗಿ ಆಯಿತಾ ಅನುಕೂಲ ಸ್ಥಿತಿಗೆ ಬರಬೇಕು ಅಂತ ಆದಲ್ಲಿ ನೀವು ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಈ ಪಿತೃಪಕ್ಷ ಸಂದರ್ಭದಲ್ಲಿ ಪಿತೃದೇವತೆಗಳನ್ನು ಸಂತುಷ್ಟಿಪಡಿಸಬೇಕಾಗಿರ್ತಕ್ಕಂಥದ್ದು. ಗತಿಸಿ ಹೋದಂತಹ ಹೆಣ್ಣಾಗಿರಲಿ, ಗಂಡಾಗಿರಲಿ, ಮಕ್ಕಳಾಗಿರಲಿ, ವೃದ್ಧರಾಗಿರಲಿ, ಯಾರೇ ಗತಿಸಿ ನಿಮ್ಮ ಕುಟುಂಬದಲ್ಲಿ ಹೋಗಿದ್ದಾರೆ ಅಂತಾದರೆ ಅವರಿಗೆಲ್ಲರಿಗೂ ಸಹಿತವಾಗಿ ಪಿಂಡದಾನಾದಿಗಳನ್ನು ಮಾಡಿಸಬೇಕಾಗಿರ್ತಕ್ಕಂಥದ್ದು. ಹೀಗೆ ಮಾಡಿದಾಗ ಆ ಪಿತೃದೇವತೆಗಳೆಲ್ಲರೂ ತೃಪ್ತರಾಗಿ ಪಿತೃಲೋಕದಿಂದಲೇ ಹರಿಸಿದಾಗ ನಿಮ್ಮ ಕುಟುಂಬದಲ್ಲಿ ಹಲವು ರೀತಿಯಾದಂತಹ ಸಮಸ್ಯೆಗಳು ಪರಿಹಾರ, ವೈಪರೀತ್ಯಗಳೆಲ್ಲವೂ ಸಹಿತವಾಗಿ ದೂರವಾಗ್ತದೆ. ಅದಕ್ಕೆ ಹೇಳುವಂತ ಹೇಳುವಂತಹದ್ದು ಸರ್ವಬಾಧಾಸು ಘೋರಾಸು ವೇದನಾಭ್ಯರ್ಥಿತೋಪಿವ, ಘೋರವಾದಂತಹ ವ್ಯಾಧಿ ಹಿಡ್ಕೊಂಡಿದ್ರೂ ಸಹಿತವಾಗಿ ಅದು ಪರಿಹಾರ ಆಗ್ತದೆ. ಸರ್ವ ಬಾಧೆಗಳು ಸಹಿತವಾಗಿ ನಿವಾರಣೆ ಆಗ್ತದೆ. ವೇದನಾಭ್ಯರ್ಥಿತೋಪಿವ ಸ್ಮರನ್ ಮಮೈತಚ್ಚರಿತಂ, ಅದ ಸ್ಮರಣೆ ಮಾಡಿದಾಗ ನರೋ ಮುಚ್ಚೇತ ಸಂಕಟಾತ್, ಮನುಷ್ಯನು ಸಂಕಟದಿಂದ ದೂರವಾಗ್ತಾನೆ. ಸಂಕಟದಿಂದ ದೂರವಾಗ್ತಾನೆ ಅಂದ್ರೆ ಈ ಮೂರು ರೀತಿಯಂತಹ ಸಂಕಟಗಳಿಂದಲೂ ದೂರವಾಗುತ್ತಾನೆ. ಅದಕ್ಕೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ನಾರಾಯಣ ಬಲಿ ಮಾಡಿಕೊಳ್ಳುವುದರಿಂದ ಕಷ್ಟಗಳೇ ಪರಿಹಾರವಾಗಿ ಸುಖವೇ ಜೀವನದಲ್ಲಿ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಪಿತೃದೋಷಗಳನ್ನು ನಾವು ಪರಿಹಾರ ಮಾಡಿಕೊಂಡಿದ್ದೇವೆ ಅಂತ ಆದರೆ ನಮ್ಮ ಜೀವನದಲ್ಲಿ ಸಂತೋಷದ ಕಾಲಗಳು ಸನ್ನಿಹಿತವಾಗಿದೆ ಅಂತ ಅರ್ಥ. ಹಂತ ಹಂತವಾಗಿ ನೀವು ಸುಖಿಗಳಾಗಿರ್ತೀರಿ, ಸಂಪಾದನೆಯನ್ನು ಮಾಡ್ತೀರಿ, ಉದ್ಯೋಗದಲ್ಲಿ ಯಶಸ್ಸಾಗ್ತದೆ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯಾಲಾಭವಾಗ್ತದೆ, ಜೊತೆಯಲ್ಲಿ ಅಷ್ಟೈಶ್ವರ್ಯಗಳು ಸಹಿತವಾಗಿ ತುಂಬಿ ತುಳುಕಾಡ್ತಾ ಇರ್ತದೆ. ಅದನ್ನೆಲ್ಲ ಮಾಡಿಕೊಳ್ಳಬೇಕು ಅಂದರೆ ನೀವು ಪಿತೃಶಾಂತಿಯನ್ನು ಮಾಡಬೇಕು. ಪ್ರೇತೋದ್ಧಾರ ಅಂತ ಮತ್ತೊಂದು ಹೆಸರು ಇದಕ್ಕೆ, ಪ್ರೇತಗಳಿಗೆ ಉದ್ಧಾರ ಮಾಡೋದು. ಆ ರೀತಿಯಲ್ಲಿ ಮಾಡುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಸುಖ ಉಂಟಾಗುವಂತಹ ಲಕ್ಷಣಗಳಿದ್ದಾವೆ. ಇದನ್ನು ಸಾಧ್ಯವಾದರೆ ಈ ಪಿತೃಪಕ್ಷದ ಸಂದರ್ಭದಲ್ಲಿ ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ. ಇದನ್ನು ನೀವು ಗೋಕರ್ಣ ಕ್ಷೇತ್ರದಲ್ಲಿ ಮಾಡ್ಬೋದು, ಅಥವಾ ಶ್ರೀರಂಗಪಟ್ಟಣದಲ್ಲಿ ಮಾಡ್ಬೋದು, ಪಶ್ಚಿಮ ವಾಹಿನಿಯಲ್ಲಿ, ಅಥವಾ ಇನ್ನು ಕಾಶಿಯಲ್ಲಿ ಮಾಡ್ಬೋದು, ಪ್ರಯಾಗದಲ್ಲಿ ಮಾಡ್ಬೋದು, ಅಥವಾ ಗಯಾದಲ್ಲೂ ಸಹಿತವಾಗಿ ಮಾಡ್ಬೋದು. ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಮಾಡ್ಕೊಳ್ಳಿ. ಸಂಗಮ ಕ್ಷೇತ್ರ ಆಗಬೇಕು, ಪುಣ್ಯಕ್ಷೇತ್ರವಾಗಿರಬೇಕು, ಜೊತೆಯಲ್ಲಿ ಪಿತೃಸ್ಥಳೀಯ ಇರಬೇಕು. ಇಂತಹ ಕ್ಷೇತ್ರಗಳಲ್ಲಿ ಮಾಡಿಕೊಂಡಾಗ ನಿಮಗಿರತಕ್ಕಂತಹ ದೋಷಗಳೆಲ್ಲ ಪರಿಹಾರವಾಗಿ ಸುಖ ಸುಖ ಶಾಂತಿ ನೆಮ್ಮದಿ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಮಾಡ್ಕೊಳ್ಳಿ, ಶುಭ ಉಂಟಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಜೊತೆಯಲ್ಲಿ ಈ ಕೆಳಗಡೆ ಬರ್ತಾ ಇರತಕ್ಕಂತಹ ನಂಬರನ್ನು ಬೇಕಾದಲ್ಲಿ ಉಪಯೋಗಿಸ್ಕೊಳ್ಳಿ, ಅನುಕೂಲವಾಗ್ತದೆ. ಶುಭವಾಗಲಿ, ಶುಭ ವಸ್ತು.